ಜೀವನಕ್ಕೆ ಹೊಸ ಶಕ್ತಿ ತುಂಬಿದೆ, ಬಾಳಿದಕ್ಕೆ ಹೊಸ ಅರ್ಥ ನೀಡಿದೆ. ಓ ದೇವನೇ, ಈ ದೀನನ ಮೇಲೆತ್ತಿ ಪಾಲಿಸಿದೆ ಸ್ವಾಮಿ, ನನ್ನಲ್ಲಿ ಕರುಣಿಸಿದೆ.
ಅಹಂಕಾರ, ಜಂಬ ಮನುಷ್ಯನನ್ನು ನೆಲಕ್ಕೆ ಕೆಡವಿ ಹಾಕುತ್ತದೆ ಎಂಬುದನ್ನು ನಾವು ಹಲವಾರು ರೂಪಕಗಳಲ್ಲಿ, ನೀತಿಕತೆಗಳಲ್ಲಿ ಕೇಳಿದ್ದೇವೆ. ಅಹಂಕಾರದಿಂದ ಮೆರೆಯುವ ಜನರು ನಮ್ಮಿಂದ ಬಲು ಬೇಗನೆ ದೂರವಾಗಿ ಬಿಡುತ್ತಾರೆ. ಆದರೆ ಯಾರು ಸರಳ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೋ ಅವರು ನಮ್ಮೊಡನೆ ಸದಾ ಜೀವಿಸುತ್ತಾರೆ. ಗರ್ವದಿಂದ ನಾವು ಪಡೆದುಕೊಳ್ಳುವುದು ಏನೂ ಇಲ್ಲ. ಗರ್ವ ನಮ್ಮನ್ನು ಸುಟ್ಟು ಹಾಕುತ್ತದೆಯೇ ವಿನಾ ನಮಗೆ ಯಾವುದೇ ಅನುಕೂಲವನ್ನು ಮಾಡಿಕೊಡುವುದಿಲ್ಲ. ಲೂಸಿಫರ್ ಗರ್ವಪಟ್ಟ, ದೇವರಿಂದ ದೂರವಾದ. ಹೆರೋದ ಗರ್ವದಿಂದ ಶಿಶುಗಳನ್ನು ಕೊಲ್ಲಿಸಿದ. ನಾವು ಕೂಡ ಗರ್ವಪಟ್ಟರೆ ಅವರಂತೆಯೇ ಆಗುತ್ತೇವೆ. ಗರ್ವವನ್ನು ತ್ಯಜಿಸಿ ದೀನತೆಯಿಂದ ಬಾಳಿದಾಗ ನಮ್ಮನ್ನು ನಾಲ್ಕು ಜನ ಬರಮಾಡಿಕೊಳ್ಳುತ್ತಾರೆ. ನಾಲ್ಕು ಜನರು ನಮ್ಮನ್ನು ಇಷ್ಟಪಡುತ್ತಾರೆ. ಆದ್ದರಿಂದ ನಾವೇ ಕಟ್ಟಿಕೊಂಡಿರುವ ಗರ್ವದ ಪ್ರಪಂಚದಿಂದ ಹೊರಬಂದು ಸಾಧಾರಣ ಮನುಷ್ಯರಾಗಿ ಜೀವಿಸಲು ಭರವಸೆಯಿಂದ ಹೆಜ್ಜೆ ಹಾಕೋಣವೇ?
ಓ ದೇವ, ಹೂವಾಯ್ತು ಈ ಜೀವನ. ಓ ದೇವ, ಹೂವಾಯ್ತು ಈ ಜೀವನ. ಜೀವನಕ್ಕೆ ಹೊಸ ಶಕ್ತಿ ತುಂಬಿದೆ, ಬಾಳಿದ್ದಕ್ಕೆ ಹೊಸ ಅರ್ಥ ನೀಡಿದೆ. ಓ ದೇವನೇ, ಈ ದೀನನ ಮೇಲೆತ್ತಿ ಪಾಲಿಸಿದೆ ಸ್ವಾಮಿ, ನನ್ನಲ್ಲಿ ಕರುಣಿಸಿದೆ.